ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಹೊಸದಾಗಿದ್ರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ರಿ, ಮತ್ತು ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರೆ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ ರೀ, ಗೌತಮ್ ಬುದ್ಧರ ಅದ್ಭುತ ನೀತಿಯ ಕತೆ ಸ್ನೇಹಿತರೆ. ಈ ನೀತಿ ಕತೆ ಅಂದ್ರೆ ನಮ್ಗೆ ತಿಳಿಯುವುದೇನಂದ್ರ, ಕೋಪ, ಪ್ರತಿಯೊಬ್ರು ಕೂಡ ಕೋಪ ಬರ್ತೈತಿ. ಕೋಪವನ್ನು ಯಾವ ರೀತಿ ನಿಯಂತ್ರಣ ಮಾಡ್ಬೇಕೆಂಬುದು ಈ ಸ್ಟೋರಿದಾಗ ಅರ್ಥ ಮಾಡ್ಕೋಬಹುದು. ಬರ್ರಿ, ಆ ಸ್ಟೋರಿ ಏನಂತ ನೋಡೋಣಂತ. ಗೌತಮ್ ಬುದ್ಧರು ಮತ್ತು ಅವ್ರ ಶಿಷ್ಯಂದ್ರು ಪ್ರಶಾಂತವಾದ ಕಾಡೊಳಗ ಹೊಂಟಿರ್ತಾರ, ನಡ್ಕೋತ ಹೊಂಟಿರ್ತಾರ್ರಿ. ಆ ಟೈಮ್ದಾಗ ಮಧ್ಯದಾಗ ಏನಾಕತ್ತಂದ್ರ ಎಲ್ರಿಗೂ ಸಿಕ್ಕಾಪಟ್ಟೆ ದಾಹ ಆಗ್ಬಿಡತ್ರಿ. ಸಿಕ್ಕಾಪಟ್ಟೆ ದಾಹ ಆಗಿದ್ದಕ್ಕ ಅವಾಗ ಗೌತಮ್ ಬುದ್ಧರು ಹೇಳ್ತಾರು, ಅವ್ರ ಪ್ರೀತಿ ಶಿಷ್ಯ ಇರ್ತಾನ್ರಿ ಆನಂದ ಅಂತ ಅವನ ಹೆಸರು. ಆನಂದ ಹೇಳ್ತಾರು, ಆನಂದ ಎಲ್ರಿಗೂ ದಾಹ ಆಗೈತಪ್ಪ, ಅಲ್ಲೊಂದು ಹಳ್ಳ ಐತ್ ನೋಡಲ್ಲಿ, ಹಳ್ಳದಾಗ ನೀರ್ ಅದಾವ, ಹೋಗಿ ಹೋಗಿ ತೊಂಬ ಅಂತ ಹೇಳ್ತಾರ್ರಿ. ಅವಾಗ ಆನಂದ ಓಡ್ ಹೋಗ್ತಾನ್ರಿ ಹಳ್ಳದ ಕಡೆ. ಎದಕ್ ಓಡೋಗ್ತಾನ್ರಿ? ಕುಡಿಯಾಕ ನೀರ್ ತರ್ಬೇಕ್ರಲ್ಲ, ಎಲ್ರಿಗೂ ದಾಹ ಇರ್ತಿ, ಅದ್ರ ಸಂಬಂಧ ಓಡೋಗ್ತಾರ ಹಳ್ಳದ ಕಡೆ. ಅಲ್ಲಿ ಹಳ್ಳದ ಕಡೆ ಹೋಗೋಣ, ಅಲ್ಲಿ ಏನಾಕತ್ತಂದ್ರ ರೀ, ಒಬ್ಬ ವ್ಯಕ್ತಿ ಎಮ್ಮಿ ಹಿಡ್ಕೊಂಡು ಹಳ್ಳ ದಾಟೋಗಿರ್ತಾನ್ರಿ. ಹಳ್ಳ ದಾಟೋಗಿದ ಪರಿಣಾಮ ಏನಾಗಿರ್ತಂದ್ರ ರೀ, ಆ ಹಳ್ಳದ ಇದನ್ನ ಇರ್ತಲ್ಲ, ನೀರ್ ಇರ್ತಲ್ಲ, ನೀರಿನ ಮ್ಯಾಗ ಮಣ್ಣಿನ ಕಣಗಳು, ಮಸಿ ಮತ್ ಮೇಲೆ ಹುಲ್ಲಿನ ತುಂಡುಗಳು ಬಿದ್ದಿರ್ತಾವ್ರಿ. ಬಿದ್ದಿದ್ದಕ್ಕವ ಒಂದ್ ಸ್ವಲ್ಪ ಇದನ್ನಾಕತ್ತ, ಕಲ್ಲೋಳ ಆಕತ್ರಿ ಆನಂದಗ. ಏನಪ್ಪಾ ಇದು ನೀರಿನ ಮ್ಯಾಗ, ಹಳ್ಳದ ನೀರಿನ ಮ್ಯಾಗ ಈ ರೀತಿ ಬಿದ್ದಾವಳ, ಇದು ಕುಡಿಯಾಕ ನೀರ ಯೋಗ್ಯ ಐತಿಲ್ಲೋ, ಯೋಗ್ಯ ಇಲ್ಲ ನೀರದು ಅಂತಂದ್ ಏನ್ ಮಾಡ್ತಾನ್ರಿ, ಗೌತಮ ಬುದ್ಧರ ಕಡೆ ಓಡಿ ಬರ್ತಾನ್ರಿ. ಓಡಿ ಬಂದು, ಸ್ವಾಮಿ, ಹಳ್ಳದ ನೀರು ಒಂದ್ ಸ್ವಲ್ಪ ಕಲುಷಿತ ಆಗೈತಿ, ಅವ್ ಕುಡಿಯಾಕ ಯೋಗ್ಯ ಇಲ್ಲ ಅನಸತಿ ಸ್ವಾಮಿ ಅಂತಂತಾನ್ರಿ. ಗೌತಮ ಬುದ್ಧರು ನಕ್ಕೋತ ಆನಂದಗೆ ಹೇಳ್ತಾರ್ರಿ, ಆನಂದ, ಸಮಸ್ಯೆ ಏನಿಲ್ಲಪ್ಪ, ನೀರು ಒಂದ್ ಸ್ವಲ್ಪ ಶಾಂತವಾಗ್ಬೇಕು, ಸ್ವಲ್ಪ ಹೊತ್ತು ಕಾಯಿ, ಸ್ವಲ್ಪ ಹೊತ್ತು ಕಾದ ನಂತರ ಆಮೇಲೆ ಹೋಗಪ್ಪ ಅಂತಾರ್ರಿ ಗೌತಮ ಬುದ್ಧರು. ಅದಕ್ಕೆ ಆನಂದ ಸ್ವಲ್ಪ ಹೊತ್ತು ಅರ್ಥ ಮಾಡ್ಕೊತಾನ್ರಿ. ಅವ್ರು ಹೇಳಿದನ್ನ ಅರ್ಥ ಮಾಡ್ಕೊತಾನು. ಅರ್ಥ ಮಾಡ್ಕೊಂಡು ಸ್ವಲ್ಪ ಹೊತ್ತು ಕಾದ ಆಮೇಲೆ ಹೋಗ್ತಾನ್ರಿ. ಆಮೇಲೆ ಹೋದ್ ಬಳಿಕ ಹಳ್ಳದ ಕಡೆ ನೋಡ್ತಾನ್ರಿ. ಅವಾಗ ಒಂದ್ ಸ್ವಲ್ಪ ಸ್ವಚ್ಛ ಆಗಿರತ್ರಿ ನೀರ. ಸ್ವಚ್ಛ ಆಗಿದ್ದಕ್ಕ ಮತ್ತ ಅಲ್ಲಿ ಒಂದ್ ಸ್ವಲ್ಪ ಜಂಜಾಟ ಇರತ್ರಿ. ಜಂಜಾಟ ಇದ್ದಕ್ಕ ಮತ್ ವಿಚಾರ ಮಾಡ್ತಾನ್ರಿ. ಮತ್ ವಿಚಾರ ಮಾಡಿ ಮತ್ ಓಡಿ ಬರ್ತಾನ್ರಿ. ಎಲ್ಲಿ ಓಡ್ ಬರ್ತಾನ್ರಿ? ಗೌತಮ ಬುದ್ಧರ ಕಡೆ ಓಡ್ ಬರ್ತಾನ್ರಿ. ಗೌತಮ ಬುದ್ಧರ ಕಡೆ ಓಡಿ ಬಂದ, ಸ್ವಾಮಿ, ಇನ್ನೂ ನೀರ ಸ್ವಚ್ಛವಾಗಿಲ್ಲ ಅಂತಾನ್ರಿ. ಅವಾಗ ಗೌತಮ ಬುದ್ಧರು ಕಲ್ಲಿನ ಮ್ಯಾಗ ಕೂತಿರ್ತಾರ್ರಿ. ಅವಾಗ ಹೇಳ್ತಾರ ಗೌತಮ ಬುದ್ಧರು, ಆನಂದ, ಪ್ರಕೃತಿಗೆ ಸ್ವತಃ ತನ್ನನ್ನೇ ತಾನು ಶುದ್ಧ ಮಾಡಿಕೊಳ್ಳೋ ಶಕ್ತಿ ಐತ ಆನಂದ, ಸ್ವಲ್ಪ ಹೊತ್ತು ಕಾಯಪ್ಪ, ಸ್ವಲ್ಪ ಹೊತ್ತು ಕಾದು ಆಮೇಲೆ ಹೋಗಿ ಅಂತ ನೋಡಪ್ಪ ಅಂತಾರ್ರಿ. ಆಮೇಲೆ ಆನಂದ ಮೂರನೇ ಬಾರಿ ಹಳ್ಳದ ಕಡೆ ಓಡ್ ಹೋಗ್ತಾನ್ರಿ. ಓಡೋಗಿ ಹಳ್ಳದಾಗ ನೋಡ್ತಾನ್ರಿ. ಅವಾಗ ಏನಂತಾರಲ್ಲ, ಹಳ್ಳದ ನೀರೊಳಗ ಮತ್ ಮಸಿ, ಮಣ್ಣಿನ ಕಣಗಳು, ಹುಲ್ಲಿನ ತುಂಡುಗಳು ಏನಂತಾರಲ್ಲ, ಎಲ್ಲಾ ಕೆಳಗಡೆ ಹೋಗ್ಬಿಟ್ಟಿರ್ತಾವ್ರಿ. ಆ ಕೆಳಗಡೆ ಇದಕ್ಕ ನೀರ ಸ್ವಚ್ಛವಾಗಿ ಪಾರದರ್ಶಕವಾಗಿ ಕನ್ನಡಿ ಹಂಗ ಹೊಳ್ಯಾಕತ್ತಿತ್ರಿ. ಹೊಳ್ಯಾಕತ್ತಿದ್ ನೋಡಿ ಅವ್ನಿಗೆ ಫುಲ್ ಖುಷಿ ಆಕತ್ರಿ ಆನಂದಗ. ಆನಂದ ಖುಷಿಯಾಗಿ ಏನ್ ಮಾಡ್ತಾನ್ರಿ, ಕುಡಿಯಾಕ ನೀರ್ ತುಂಬ್ಕೊತಾನ್ರಿ. ತುಂಬ್ಕೊಂಡ್ ಏನೈತ್ರಲ್ಲ, ಗೌತಮ ಬುದ್ಧರ ಕಡೆ ಬರ್ತಾನ್ರಿ ಸ್ನೇಹಿತರೆ. ಗೌತಮ ಬುದ್ಧರಾಗ ಆನಂದ ಕೇಳ್ತಾರ್ರಿ, ಆನಂದ, ಮತ್ ನೀರ್ ಹೆಂಗ್ ಸ್ವಚ್ಛವಾಗಿ ಮತ್ತೆ ಶಾಂತ ಆತಪ್ಪ ಅಂತ ಕೇಳ್ತಾರ್ರಿ. ಅವಾಗ ಆನಂದ, ಸ್ವಾಮಿ, ನೀರನ್ನು ನಾನು ಕೆದಕಲಿಲ್ಲ, ಯಾರು ಅದಕ್ಕೆ ಕಲ್ಲು ಒಗಿಲಿಲ್ಲ, ಆಕಾಶದಾಗ ಯಾರು ಇರ್ಲಿಲ್ಲ, ಅದು ನೀರು ತನ್ನಿಂದ ತಾನೇ ಸ್ವತಃ ಶಾಂತವಾಯಿತು, ಮತ್ ಮಸಿ ಎಲ್ಲ ಕೆಳಗಡೆ ಕುತ್ಕೊಂಡ್ಬಿಡ್ತು ಅಂತ ಹೇಳ್ತಾರ್ರಿ ಆನಂದ. ಅವಾಗ ಬುದ್ಧರು ನಕ್ಕೋತ ಹೇಳ್ತಾರೆ, ಆನಂದ, ನಮ್ಮ ಮನಸ್ಸು ಕೂಡ ಹಂಗಪ್ಪ, ದೂರದ ವಿಚಾರಗಳು ಅಸಹನೆ ಇವೆಲ್ಲ ಏನಂತಾರ ಮನಸ್ಸೊಳಗ ಗೊಂದಲ ಉಂಟು ಮಾಡ್ತಾವು. ಆ ಸಮಯದಾಗ ನಾವು ಮನಸ್ಸನ್ನ ಇನ್ನೊಂದ್ ಸ್ವಲ್ಪ ಕೆದಕ್ಬಾರ್ದು. ನಾವು ಆ ಸಮಯದಾಗ ಸ್ವಲ್ಪ ಹೊತ್ತು ಶಾಂತವಾಗಿ ಇರೋದ್ರಿಂದ ನಮ್ಮ ಮನಸ್ಸು ಕೂಡ ನೀರ್ ಹೆಂಗ್ ಶುದ್ಧ ಆತು ಸ್ವಚ್ಛ ಆತಲ್ಲ, ಅದೇ ರೀತಿ ನಮ್ಮ ಮನಸ್ಸು ಕೂಡ ನೀರಿನಂಗ ಸ್ವಚ್ಛ ಆಕತಿ ಅಂತ ಹೇಳ್ತಾರ್ರಿ ಗೌತಮ ಬುದ್ಧರು. ಸ್ನೇಹಿತರೆ, ಈ ಕಥೆಯಿಂದ ನಮಗೇನ್ ಅರ್ಥ ಆಕತ್ತಂದ್ರ ರೀ, ಕೋಪ ಬಂದಾಗ ಮತ್ ಬಹಳಷ್ಟು ಬೇಜಾರಾದಾಗ ಏನಂತಾರಲ್ಲ, ಆ ತಕ್ಷಣನ ಪ್ರತಿಕ್ರಿಯಿಸಬಾರ್ದು. ಸ್ವಲ್ಪ ಹೊತ್ತ ಮೌನವಾಗಿರ್ಬೇಕು, ಸ್ವಲ್ಪ ಹೊತ್ತ ಏನಂತಾರ ಶಾಂತವಾಗಿರ್ಬೇಕು. ಅವಾಗ ನಮ್ಮ ಮನಸ್ಸಲ್ಲಿರುವ ಕಲ್ಮಶ ಮಸಿ ಎಂಬುದು ಕೆಳಗಡೆ. ಇದರಿಂದ ನಮ್ಮ ಮನಸ್ಸು ಪೂರ್ತಿ ತಿಳಿಯಾಗಿ ಪೂರ್ತಿ ಸ್ವಚ್ಛ ಆಕತ್ ಸ್ನೇಹಿತರೆ. ನೀರಿನಂಗ ಯಾವಾಗಲೂ ಶಾಂತ ಮನಸ್ಸು, ಸರಿಯಾದ ನಿರ್ಧಾರ, ಸರಿಯಾದ ಮಾತು ಇವೆಲ್ಲ ಏನೈತ್ರಿ ನಮ್ಮ ಜೀವನವನ್ನು ಸರಿ ದಾರಿ ಹೋಯ್ತೆ ಸ್ನೇಹಿತರೆ. ಒಳ್ಳೆಯ ಜೀವನ ಯಂತ್ರ ನಡ್ಸಾಕ ಅನುಕೂಲ ಆಕತ್ತೆ ಎಂಬುದು ಅರ್ಥ ಆಕತಿ. ಸ್ನೇಹಿತರೆ, ಈ ಕತೆ ಇಷ್ಟ ಆಗಿದ್ರ ಲೈಕ್ ಮಾಡ್ರಿ, ಮತ್ತ ಈ ವಿಡಿಯೋ ಏನೈತಿ ಆತ್ಮೀಯ ಸ್ನೇಹಿತರೆ ಶೇರ್ ಮಾಡ್ರಿ, ಮತ್ತ ಈ ಕತೆ ಹೆಂಗೈತತ ಮತ್ತ ಕಮೆಂಟ್ ಮಾಡಿ ಸ್ನೇಹಿತರೆ. ಈ ವಿಡಿಯೋ ಎಂಡ್ ಮಾಡ್ತೀನಂತ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಓಂ ಶಾಂತಿ, ಓಂ ಶಾಂತಿ. ನಮಸ್ಕಾರ ಸ್ನೇಹಿತರೆ.